ನವಲಗುಂದ ತಾಲೂಕಿನ ನಾಗನೂರು ಕೆರೆ ಹೂಳೆತ್ತುವ ನರೇಗಾ ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ವೆಂಕನಗೌಡ ಪಾಟೀಲ್ ಅವರು ಎಂಜೆ ಶಿಂದೆ ಅವರಿಗೆ ವರದಿ ನೀಡುವಂತೆ ಖಡಕ್ ಸೂಚನೆ ನೀಡಿದರು. ಅವರು ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳ ಕುಂದುಕೊರತೆ ಸಭೆ ನಡೆಸಿ ಮಾತನಾಡಿದರು. ತಾಲೂಕಾ ಮಟ್ಟದ ಎಲ್ಲ ಇಲಾಖೆ ಅಧಿಕಾರಿಗಳಿಂದ ತಮ್ಮ ತಮ್ಮ ಇಲಾಖೆಗಳಿಂದ ಮಾಹಿತಿ ಪಡೆದರು. ಸಾರ್ವಜನಿಕರೊಂದಿಗೆ ಸರಿಯಾಗಿ ಸ್ಪಂದಿಸಿ ಹಾಗೆ ಸಕಾಲ ಆರ್ಟಿಐ ವಿವಿಧ ರೀತಿಯ ಅರ್ಜಿಗಳನ್ನ ನಿಗದಿತ ಅವಧಿಯಲ್ಲಿಯೇ ವಿಲೇವಾರಿ ಮಾಡಿ, ಅಲ್ಲದೆ ಸಕಾಲದಲ್ಲಿ ಬಂದಂತಹ ಅರ್ಜಿ ಮಾಹಿತಿ ನೀಡುತ್ತಿಲ್ಲ ಎಂದು ನಮ್ಮ ಹತ್ತಿರ ಅರ್ಜಿದಾರರು ಬಂದಿರುವುದು ನೀವು ಸರಿಯಾಗಿ ಮಾಹಿತಿ ನೀಡಿದ್ರೆ ಅವರುಗಳ ಅರ್ಜಿ ಬೆಂಗಳೂರು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋದ್ರೆ ನೀವೇ ದಂಡ ಕಟ್ಟಬೇಕಾಗುತ್ತದೆ ಎಚ್ಚರಿಸಿದ್ರು. ಸಾರ್ವಜನಿಕ ದೂರಿನ ಸಹಾಯವಾಣಿ ಬೋರ್ಡ್ ಕಚೇರಿ ಮುಂದೆ ಹಾಕಿ ಎಂದರು. ವಿದ್ಯುತ್ ಕಂಬ ಹಾಕಿದ ಹೆಸ್ಕಾಂನವರು ರೈತರಿಗೆ ಪರಿಹಾರ ನೀಡುವಂತೆ ಹೆಸ್ಕಾಂ ಕಚೇರಿಯ ಸಿಬ್ಬಂದಿಗೆ ಸೂಚಿಸಿದ್ರು. ಲೋಕಾಯುಕ್ತ ಪೊಲೀಸ್ ಉಪ ಅಧೀಕ್ಷಕರು ವೆಂಕನಗೌಡ ಎನ್ ಪಾಟೀಲ್, ರವೀಂದ್ರ ಎಂ ಕುರುಬಗಟ್ಟಿ, ಸಿಬ್ಬಂದಿಗಳಾದ ಸಂತೋಷ ಲಕ್ಕಮ್ಮನ್ನವರ್, ಶ್ರೀಶೈಲ ಬಿಳಗಿ, ಮಡಿವಾಳಪ್ಪ ಗಾಳಿ ಹಾಗೂ ತಹಸೀಲ್ದಾರ್ ಸುಧೀರ್ ಸಾವುಕಾರ್, ಅಣ್ಣಿಗೇರಿ ತಹಸೀಲ್ದಾರ್ ಮಂಜುನಾಥ ದಾಸಪ್ಪನವರ್, ತಾಲೂಕಾ ಪಂಚಾಯಿತಿ ಇಒ ಭಾಗ್ಯಶ್ರೀ ಜಾಗೀರ್ದಾರ್ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. Babajan Shirkol, N K S T V four news, Navalgund.
ಇನ್ನು ಕೆಲವು ಬೇರೆ ಬೇರೆ ಆರ್ ಟಿ ಐದಲ್ಲಿ ಬರ್ಬೋದು, ಇನ್ನು ಕೆಲವು ಬೇರೆ ಬೇರೆ ವಿವಿಧ ರೀತಿ ಇದರಲ್ಲಿ ಬರ್ತಾ ಇರ್ತಾವ ಅರ್ಜಿಗಳು. ಅಂತಹ ಅರ್ಜಿಗಳು ಬಂದಲ್ಲಿ ಅವನ್ನ ವಿಲೇವಾರಿ ಅಂದ್ರೆ ನಿಗದಿತ ಅವಧಿಯೊಳಗೆ ಅದನ್ನು ವಿಲೇವಾರಿ ಮಾಡ್ಬೇಕಂತ ಹೇಳಿ ಕೇಳ್ಕೊತೀವಿ. ಈ ಒಂದು ಮಾಹಿತಿಯನ್ನು ನಾವು ಹೇಳಿದ ನಂತರ ಇದು ತಮ್ಮ ಕಚೇರಿಯಲ್ಲಿ ಆಗಿರ್ಲಿಲ್ಲ ಅಂದ್ರೆ ನಾವು ಅಲ್ಲಿ ಬಂದಾಗ ಅಥವಾ ಕಚೇರಿಯಲ್ಲಿ ಅದನ್ನ ಆ, ಸಮೀಕ್ಷೆ ಅಥವಾ ಆ, ನೋಡಿದಾಗ ಇರ್ಲಿಲ್ಲ ಅಂದಾಗ ನಾವು ಅದ್ರ ಬಗ್ಗೆ ವರದಿಯನ್ನ ಮೇಲ ನಮ್ಮ ಮೇಲಾಧಿಕಾರಿಗಳು ನಾವು ಕಳಿಸ್ಬೇಕಾಗತ್ತೆ. ಅಂತ ಒಂದು ಸಂದರ್ಭ ತಂದ್ಕೊಳ್ ತಂದ್ಕೊಳ್ಬೇಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ ಹೇಳ್ತಾ ಇದ್ರು ವಿಷಯ ಏನಂತಂದ್ರೆ ಸುಮಾರು ಜನ ನಮ್ಮಲ್ಲಿ ಬಂದು ತೊಂದರೆ ಕೊಡುವಂತ ಒಂದು ಸಂದರ್ಭ ಇದೆ ಅಂತ ಹೇಳಿ, ಅಂದ್ರೆ ಆಫೀಸಿಗೆ ಬರ್ತಾರೆ ಅಥವಾ ತೊಂದರೆ ಅಂತ ತಿಳ್ಕೊಬೇಡಿ ತಾವು ದಯಮಾಡಿ. ಯಾರೇ ಬರ್ಲಿ, ಅದು ನಾವು ಅಲ್ಲಿ ಆ ಕುರ್ಚಿ ಮೇಲೆ ಇದೇವೆ ಅಂತ ಅಂದಾಗ ನಮ್ಮನ್ನ ಕೇಳಲಿಕ್ಕೆ ಜನ ಬರ್ತಾರೆ. ಅದು ಪಬ್ಲಿಕ್ ಬಂದು ಅವ್ರು ಏನೇ ಕೇಳಿ ಅದಕ್ಕೆ ಕಾನೂನು ಚೌಕಟ್ಟಿನ ನಾವು ಉತ್ತರ ಕೊಡಬೇಕಾದದ್ದು ನಮ್ಮ ಕೆಲಸ. ಅದನ್ನ ಸ್ವಲ್ಪ ತಾವು ಪ್ರತಿಯೊಬ್ಬರು ಯಾವುದೇ ಒಂದು ಆ, ಮ- ಮುಲಾಜಿಲ್ಲದೆ ತಾವು ಅದಕ್ಕೆ ಕಾನೂನು ಚೌಕಟ್ಟಿನಾಗ ನೀವು ಅವರಿಗೆ ರೈಟಿಂಗ್ ನಾಗ ಕೊಡಂತ ಹೇಳಿ, ಅದಕ್ಕೆ ನೀವು ಕೂಡ ರೈಟಿಂಗ್ ನಾಗ ಅವ್ರಿಗೆ ಕೊಡಿ.
ಯಾಕಂದ್ರೆ ಕೆಲವು ಜನ ಬಂದು ಒಂದ್ ರೀತಿ ನಮಗೆ ತೊಂದರೆ ಕೊಡ್ತಾರೆ ಅಥವಾ ಇದು ಕೊಡ್ತಾರೆ ಅಂತ ಹೇಳುವಂತ ಸಂದರ್ಭ ಇರುತ್ತೆ. ಅಂತದ್ರಲ್ಲಿ ಯಾಕಂದ್ರೆ ನಾವು ಸರಿಯಾಗಿದ್ದೇವೆ ಅಂತ ಹೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ತಾವು ಪ್ರತಿಯೊಂದು ಅರ್ಥದಲ್ಲಿ ಸರಿಯಾಗಿ ಅದನ್ನ ನಿಭಾಯಿಸಬೇಕಂತ ಹೇಳಿ ಹೇಳ್ತಾ, ಈಗ ತಮ್ಮ ಇಲಾಖೆ ವತಿಯಿಂದ ಈಗ ಏನು ಲಾಂಗ್ ಪೆಂಡೆನ್ಸಿ ಅರ್ಜಿಗಳು, ಲಾಂಗ್ ಪೆಂಡೆನ್ಸಿ ಅರ್ಜಿಗಳು ಅಂದ್ರೆ ಈಗ ನಿಮ್ಮಲ್ಲಿ ಟ್ವೆಂಟಿ ಫೋರ್ ಅಂದ್ರೆ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ದಲ್ಲಿ ಬಂದಂತ ಅರ್ಜಿಗಳು ಪೆಂಡೆನ್ಸಿ ಏನಾದ್ರು ಇದ್ರೆ, ಆಮೇಲೆ ಸಕಾಲದಲ್ಲಿ ಬಂದಿರ್ತಾವು, ಆರ್ ಟಿ ಐದಲ್ಲಿ ಬಂದಿರ್ತಾವು, ಅಂತ ಏನಾದ್ರು ಪೆಂಡಿಂಗ್ ಇದ್ರೆ ತಮ್ಮ ಡಿಪಾರ್ಟ್ಮೆಂಟ್ ಹೇಳಿ ಡಿಪಾರ್ಟ್ಮೆಂಟ್ ಹೇಳಿ ಅಥವಾ ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ವಿಷಯ ತಿಳಿಸಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೇನೆ.